ರಂಗನಾಥ ಅಭಯ ಪ್ರದಾತ ಆ ಪಂಡರೀಪುರವಾಸ ದೇವಾ ಪಂಡರೀಪುರವಾಸ ಶ್ರೀರಂಗನಾಥ ಅಭಯ ಪ್ರದಾತ ಶ್ರೀರಂಗನಾಥ ಅಭಯ ಪ್ರದಾತ ಪಂಡರೇ ಪುರವಾಸ ದೇವ ಪಂಡರೇ ಪುರವಾಸ ದೇವ ಪಂಡರೇ ಪುರವಾಸ ಶ್ರೀರಂಗನಾಥ ಅಭಯ ಪ್ರದಾತ. ಆಪದ್ ಬಾಂಧವ ಅನಾಥ ರಕ್ಷಕ
ಅರೇ ಹೌದಮ್ಮ.
ಆಪದ್ ಬಾಂಧವ ಅನಾಥ ರಕ್ಷಕ ಭಕ್ತರ ಬಾಳಿಗೆ ನೀಡು ಸುಖ ರಂಗ ಭಕ್ತರ ಬಾಳಿಗೆ ನೀಡು ಸುಖ ಭಕ್ತರ ಬಾಳಿಗೆ ನೀಡು ಸುಖ ನೀಡು ಸುಖ ಶ್ರೀರಂಗನಾಥ ಅಭಯ ಪ್ರದಾತ ಶ್ರೀರಂಗನಾಥ. ವೆಂಕಟರಮಣ ತೋರುನೆ ಕರುಣ ವೆಂಕಟರಮಣ ತೋರನೆ ಕಾರುಣ, ಅಳಿಸಲು ನೀನೇ ಉಳಿಸಲು ನೀನೇ. ಕೃಷ್ಣ ಕೃಷ್ಣ ಅಳಿಸಲು ನೀನೇ ಉಳಿಸಲು ನೀನೇ, ಯಾರಿಗೂ ತಿಳಿಯದು ನಿನ್ನ ನಟನೆ, ನಿನ್ನ ನಟನೆ. ಶ್ರೀರಂಗನಾಥ ಅಭಯ ಪ್ರದಾತ, ಶ್ರೀರಂಗನಾಥ ಅಭಯ ಪ್ರದಾತ, ಪಂಡರೇ ಪುರವಾಸ ದೇವ, ಪಂಡರೇ ಪುರವಾಸ ದೇವ, ಪಂಡರೇ ಪುರವಾಸ.
ಬಲಗುಡ್ಡ ಚಂದ್ರ ಇವರು ಕೀಚ.
ನಮೋ ಅಕ್ಕಯ್ಯ.
ದೀರ್ಘಾಸ್ತಿನ ವಸ್ತು ಮೇಲಕ್ಕೆಳ ಅನುಜಾಗ್ರಣೆ ನೀನೇ ಧೀಮಣಿ.
ಅಹೋ ಅಕ್ಕಯ್ಯ,
ತಮ್ಮಯ್ಯ,
ನಿಮ್ಮ ಪುತ್ರನಾದ ಉತ್ತರನು, ನಿಮ್ಮ ಪುತ್ರಿಗಳಾದ ಉತ್ತರಿಗಳು, ನಮ್ಮ ಭಾವನಾದ ವಿರಾಟ ಭೂಪನು ಮತ್ತು ನಿಮ್ಮ ಪ್ರಜಾ ಪರಿವಾರರೆಲ್ಲ ಕ್ಷೇಮದಿಂದ ಇರಬರೇನಮ್ಮ ಆಗ್ರಜೆ.
ಆಲೋಚನೆ
ಅಕ್ಕಯ್ಯ,
ನಮ್ಮ ಪ್ರಜಾ ಪರಿವಾರವೆಲ್ಲವೂ ಕ್ಷೇಮವಾಗಿರುವುದು ನಿಜ. ಆದರೆ
ಆದರೆ
ಏನೋ ಒಂದು ಹೊಸ ವರ್ತಮಾನವು ಕೇಳಿ ಬಂದಿರುವುದು.
ಅದೇನು ಅಕ್ಕಯ್ಯ?
ಹೇಳುವೆನು ಕೇಳು.
ಅದೇನು ಸಮಸ್ತಾರವಾಗಿ ಹೇಳು ಆಗ್ರಜೆ.
ಬಾರೇ ತಮ್ಮನೇ ಇಲ್ಲಿಗೆ ಘಮ್ಮನೆ ಬಾಬಾ ಮೆಲ್ಲಾನೆ ತಮ್ಮನೇ ಆ.
ಆ ಆ
ಅಕ್ಕಯ್ಯ, ಅದಗೇನು ಸಮಸ್ತಾರವಾಗಿ ಹೇಳು ಹಾಕ್ರದೆ.
ಇದೀಗ ಬಂದಿರುವ ಸುದ್ದಿ ಯಾವುದಂದರೆ
ಅದಿಗೇನು ಅಕ್ಕಯ್ಯ?
ಹೇಳುವೆನು ಕೇಳು.
ಅದಿಗೇನು ಸಮಸ್ತಾರವಾಗಿ ಹೇಳು ಹಾಕ್ರದೆ.
ದೋರೋಳ ಕೌರವ ನಿನ್ನ ಕಂಡರೆ, ದೋರೋಳ ಕೌರವ ನಿನ್ನ ಕಂಡರೆ ಸೇರನು ಮಾತಾಡಲು ದಯ ತೋರ ಲೋ. ಆ ಆ ಆ ಕೇಡು ಮಾತನು ಆಳು ನಾವನು.
ಅಕ್ಕಯ್ಯ, ಅದಿಗೇನು ಸಮಸ್ತಾರವಾಗಿ ಹೇಳು ಹಾಕ್ರದೆ.
ಕೇಡು ಮಾತನು ಆಡುವನು ಬಾರೇ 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 ತಮ್ಮನೇ. ಆ ಆ ಆ ತಮ್ಮನೇ,
ಅಕ್ಕಯ್ಯ,
ದುಷ್ಟನಾದ ದುರ್ಯೋಧನನು ನಿನ್ನನ್ನು ಕಂಡರೆ ಸೇರನು ಕೇಡು ಮಾತುಗಳನ್ನಾಡುತ್ತಿರುವನು, ಕಪ್ಪವನ್ನು ಕೊಡುವುದಿಲ್ಲವೆಂದು ಹೇಳುತ್ತಿರುವನು.
ಕಂಡರೆ ಹೌದೇನು ಹಾಕ್ರದೆ?
ನನಗೆ ಭಯವಾಗುತ್ತಿರುವುದು ಅನುಜಾಗ್ರಣಿ ಧೀಮಣಿ.
ಅಹೋ ಅಕ್ಕಯ್ಯ, ಕೌರವನೆಂಬ ಹದಮನು ಎನ್ನನ್ನು ಕಂಡು ಸೇರದಿದ್ದೊಡೆ ಈ ಭೂಮಿ ಮೇಲೆ ಬಾಳೆಯನ್ನೇ ಎನ್ನ ಮೇಲೆ ಅಗೆ ತೊಟ್ಟಾನೆ, ಪರರಾಯರಿಗೆ ಗುಮ್ಮ ಕೊಟ್ಟಾನೆ. ಕಾಲಾಂತಕನ ತಂಗಿ ಮೃತ್ಯು ದೇವತೆಗೆ ತುತ್ತು ಮಾಡಿ ಕೊಡಲಿದ್ದರೆ ಗಂಡುಗಲಿಗಳಿಗೆ ಗಂಡ, ಧನರ್ಧಾರಿಗಳಿಗೆ ಮೆಂಡ, ಶೌರ್ಯದಲ್ಲಿ ಮಾರ್ತಂಡ, ಅಖಂಡ ತರದಿಂದ ಮೆರೆಯುವ ಕೇಕೇಕ ರಾಜನ ಕುಮಾರ ಕೀಚಕ ಮಹಾರಾಜನೆಂಬುದು ನಿನಗೆ ಗೊತ್ತಿಲ್ಲವೇನಮ್ಮ? ಹಾಗದೆ
ಅನುಜನೇ,
ಅಕ್ಕಯ್ಯ.
ನಮ್ಮ ಪ್ರಜಾ ಪರಿವಾರವೆಲ್ಲವೂ ಹೇಗಿರುವುದು ಅಕ್ಕಯ್ಯ ಎಂದು ಕೇಳಿದೆಯಲ್ಲ
ಹೌದು ಹಾಗ್ರಜೆ.
ಅನುಜನೇ, ಹೇಳುವೆನು ಕೇಳು.
ಅಕ್ಕಯ್ಯ, ಅದಕ್ಕೇನು ಸಮಸ್ತಾರವಾಗಿ ಹೇಳು ಹಾಗ್ರಜೆ.
ಅನುಜ ವಿಕ್ರಮ ಧನುಜರೆಲ್ಲ ಕ್ಷೇಮವೇ ಆ ಸೌಖ್ಯವೇ ಸಂತೋಷವೇ. ಆ ಅನುಜ ಸಮಬಲ ಸೌಖ್ಯವೇನೋ ತಮ್ಮನೇ
ಅಕ್ಕಯ್ಯ, ಅದಕ್ಕೇನು ಸಮಸ್ತಾರವಾಗಿ ಹೇಳು ಹಾಗ್ರಜೆ.
ಅನುಜ ಸಮಬಲ ಸೌಖ್ಯವೇ ಬಾರೈ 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 ತಮ್ಮನೇ. ಆ ಆ ಆ ತಮ್ಮನೇ,
ಅಕ್ಕ ಸುದೇಷ್ಣಾದೇವಿ,
ನಮ್ಮ ಪ್ರಜೆ ಪರಿವಾರವೆಲ್ಲವೂ ಇಂದಿನವರೆಗೂ ಕ್ಷೇಮವಾಗಿ ಇರುವುದು.
ಹೌದೇನು ಹಾಗ್ರಜೆ?
ನಿನ್ನ ಪ್ರಜೆ ಪರಿವಾರವೆಲ್ಲವೂ ನೀನು ನಿನ್ನ 100 ಮಂದಿ ತಮ್ಮಂದಿರು ಕ್ಷೇಮವಾಗಿರುವರೇ. ನಾನು ಜಾಗ್ರಣೆ, ನೀನೇ ಧೀಮಣಿ.
ಅಹೋ ಅಕ್ಕಯ್ಯ,
ತಮ್ಮಯ್ಯ,
ನಾನು ನಮ್ಮ ತಮ್ಮಂದಿರು ನಮ್ಮ ರಾಜದ ಪ್ರಜೆಗಳಿಗೆ ಇಂದಿನ ದಿನದವರೆಗೆ ನಿನ್ನ ಪಾದ ಹಂತಕರಣದಿಂದ ಎಲ್ಲಾರು ಕ್ಷೇಮದಿಂದಿರುವರು ಹಾಗ್ರಜೆ.
ಸಂತೋಷವಾಯಿತು ತಮ್ಮನೇ.
ಅಕ್ಕಯ್ಯ,
ತಮ್ಮಯ್ಯ,
ನಿಮ್ಮ ಪಾದ ದರ್ಶನವಿಲ್ಲದೆ ಬಹಳ ದಿನಗಳಾಗಿತು.
ಹೌದೇ?
ಆದರೆ ನಾನು ದಾರಿಯನ್ನು ನಡೆದುಕೊಂಡು ಬರುವ ಸಮಯದಲ್ಲಿ ಎನ್ನ ದೇಹವು ದಾಹಗೊಂಡಿರುವುದು.
ನಿಜವೇ
ಸ್ವಲ್ಪ ಜಲವನ್ನು ತರಿಸಿಕೊಡಮ್ಮ ಹಾಗ್ರಜೆ.
ಅನುಜನೇ.
ಅಕ್ಕಯ್ಯ,
ಜ್ವರಧಿಕ ವಾಗಿ ಮೇರೆಯು ಈಶನ ಭೀಮೇಶನ ಸರ್ವೇಶ. ಎಲ್ಲ ಮಾತು ಕೇಳವೇನೋ ಬಾರೈ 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 ತಮ್ಮನೇ. ಆ ಆ ಆ ತಮ್ಮನೇ,
ಅಕ್ಕ ಸುದೇಷ್ಣಾದೇವಿ,
ಆ ಭೀಮೇಶನ ಅಂತಃಕರಣೆಯು ನಿನ್ನ ಮೇಲೆ ಇದ್ದರೆ ಸಾಕು.
ಆಗಲೇ ಹಾಕ್ರದೆ.
ಅನುಜನೇ, ಮಾರ್ಗದಾಯಾಸದಿಂದ ಬಾಯಾರಿ ಬಂದಿರವರು ಸ್ವಲ್ಪ ಜಲವನ್ನು ತರಿಸಿಕೊಡು ಅಕ್ಕಯ್ಯ ಎಂದು ಕೇಳುತ್ತಿರುವಿಯ?
ಅಕ್ಕಯ್ಯ, ಹೌದು ಹಾಕ್ರದೆ.
ಅನುಜನೇ, ಹಾಗಾದ್ರೆ ಈ ಪೀಠವನ್ನು ಅಲಂಕರಿಸು, ಜಲವನ್ನು ತರಿಸಿಕೊಡುವೆನು.
ಅಕ್ಕಯ್ಯ, ನಿನ್ನ ಇಷ್ಟದಂತಾಗಲಿ ಹಾಕ್ರದೆ.
ತಮ್ಮನೇ,
ಅಕ್ಕಯ್ಯ,
ಅಮ್ಮ ಶೈಲೇಂದ್ರಿ,
ಅಮ್ಮ ಜನನಿ,
ಹೇಳುವುದಕ್ಕಿಂತ ಮುಂಚೆ ಜಲವನ್ನು ತೆಗೆದುಕೊಂಡು ಬಂದು ಬಿಟ್ಟಿಯಾ?
ನಿನ್ನ ಮನಸ್ಸಿನಲ್ಲಿ ಏನಿರುವುದೆಂದು ನನಗೆ ತಿಳಿಯದೆ.
ಬಿಸಿಲು ಕಾಲ ಅಲ್ಲಮ್ಮ, ಅದಕ್ಕೆ ಒಂದು ಚಮ್ ನೀರು ಹಿಡ್ಕೊಂಡ್ ಬಂದ್ಬಿಟ್ರ ಬರೋಕಾರ ಹಂಗ.
ಅಕ್ಕಯ್ಯ, ಬಳಿ ಬಳಿರ ಎಲೈ ಚರಣೆ.
ಭೂಪತಿ, ಹೌದಾ?
ಈ ಸಭಾ ಮಂದಿರದ ಮುಂಭಾಗದೊಳ ಮನ್ಮಥನ ಸತಿಗಂತೆ ನಿಂತಿರುವ ಈ ಸುಂದರ ಸ್ತ್ರೀ ಹೇಳುದಾರು.
ಯಮ್ಮ ಏನ್ ತಮ್ಮ ಯಮ್ಮ, ಇನ್ನು ಇವಲಿ ಹೆಂಗೈತಿ ಮುಂದೆ ಹೆಂಗೈತಿ ಅನ್ಬಿಡಮ್ಮ ಇದು.
ಆಹಾ, ಏನು ಚಂದ್ರಬಿಂಬವು, ಚಂದ್ರನಲ್ಲಿ ಸಹ ಕಳಂಕ ಉಂಟು, ಈಗ ಮುಖದಲ್ಲಿ ಮಾತ್ರ ಸಂಪೂರ್ಣ ಕಳಂಕ ಉಂಟು.
ಹೌದಾ? ಹೌದಪ್ಪ.
ಅಕ್ಕಯ್ಯ,
ಅವಳು ಭಯಗೊಳ್ಳುತ್ತಿರುವಳು.
ಹಾಕದೆ ಏನು ಚಂದ್ರನು, ಏನು ಮುಖಬಿಂಬವು, ಏನು ಚಕ್ರವಾದ್ಯಗಳು, ಏನು ತಾವರ ಮಲ್ಲಿಗೆಯು, ಏನು ಬಂಗಾರ ಕಳಸಗಳು.
ಅರೆ
ಹಾಕದೆ
ಅನುಜನೇ,
ಈ ತರಣಿ ಮಣಿಗಳ ಗುಂಬಕ್ಕು ಚತ್ತಯಂಗಳ ಎಟ್ಟು ಶೋಭಾಯಮಾನವಾಗಿ ಒಪ್ಪುತ್ತಿರುವುದಲ್ಲ ಸಾರಥಿ.
ಹೌದಮ್ಮ.
ಅಕ್ಕಯ್ಯ, ನಿನ್ನ ವಾಂಭಾಗದಲ್ಲಿ ಸಗೆಯ ಜನರ ಮಧ್ಯ ಪ್ರದೇಶದಲ್ಲಿರುವ ಸಮಸ್ತ ನಕ್ಷತ್ರ ಮಂಡಲದಳ ರೋಹಿನ ಮಿಂಚಿನಂತೆ ಉಟಾಗಿದ ಬಂಗಾರದ ಗೊಂಬೆಗೆಂತೆ ಮಾರನ ಮುಂಗೈಯಲ್ಲಿ ಹರಿಗಣಿಗೆ ತಿರುವಾಗಿ ಸುಂದರ ಸ್ತ್ರೀ ಜಾಗ್ರತೆಯಿಂದ ಏಳು ಎನ್ನ ಮನಸ್ಸು ಸಂತೋಷ ಪಡೆದು ಅಕ್ಕ ತಿಳಿಸಬೇಕು ನೀನು ಈ ಸ್ತ್ರೀ ಹೇಳದಕ್ಕ.
ತಮ್ಮ,
ಹಾಗ್ರದೆ.
ಇವಳನ್ನು ನೋಡಿದೆಯಾ?
ಹೌದು ಹಾಗ್ರದೆ.
ಇವಳ ಕೈಯಲ್ಲಿ ಜಲವನ್ನು ಸ್ವೀಕರಿಸಿದೆಯಾ?
ಅವಳ ಜಲವನ್ನು ತಂದು ಕಟ್ಟಾಳ ನನ್ನ ದೇಹವನ್ನು ಅಡಗಿತು ನೋಡು ಹಾಗ್ರದೆ.
ಅವಳು ಯಾರೆಂದು ಕೇಳುತ್ತಿರುವೆಯಾ?
ಹೌದು ಅಕ್ಕಯ್ಯ,
ಅವಳು ಯಾರೆಂದು ಹೇಳಬೇಕೆ?
ಹೇಳಬೇಕು ಹಾಗ್ರದೆ.
ತಿಳಿದುಕೊಂಡು ಏನು ಮಾಡುವೆ?
ನೀನು ಹೇಳು ಅಕ್ಕಯ್ಯ, ನಾನು ಆಮೇಲೆ ಹೇಳುವನು.
ಹೌದೇ?
ಹೌದು ಹಾಗ್ರದೆ.
ಕೀಚಕೇಂದ್ರ ರಾಜಚಂದ್ರ ಅವಳ ವಿಷಯವದು ಚಂದದಿಂದಲೇ ಕೇಳಲೆ ಹೇಳುವೆ ನಾನಿನ್ನು ವಿಷಯವನು. ಕೀಚಕೇಂದ್ರ ರಾಜಚಂದ್ರ ಅವಳ ವಿಷಯವದು ಆ ಚಂದದಿಂದಲೇ ಕೇಳನೆ ಹೇಳುವೆ ನಾನಿನ್ನು ಇವಳ ವಿಷಯವನು. ತಮ್ಮನೇ,
ಅಕ್ಕಯ್ಯ,
ಯಾರೆಂದು ತಿಳಿದುಕೊಳ್ಳಬೇಕೆಂಬ ಆತುರ ನಿನ್ನ ಮನಸ್ಸಿನಲ್ಲಿರುವುದೇ?
ಹೌದು ಹಾಗ್ರದೆ.
ಹೇಳಲೆ.
ಹೇಳು ಅಕ್ಕಯ್ಯ.
ಅವಳು ಯಾರು, ನಮ್ಮ ಅರಮಂದಿರಕ್ಕೆ ಏತಕ್ಕಾಗಿ ಬಂದಳೆಂದು ತಿಳಿಸುವೆನು.
ಹೌದು ಹಾಗ್ರದೆ, ನೀನು ತಿಳಿಸಬೇಕು ಅಕ್ಕಯ್ಯ.
ನಾನು ತಿಳಿಸಬೇಕು, ನೀನು ಕೇಳಬೇಕು.
ಹೌದು ಅಕ್ಕಯ್ಯ.
ತಮ್ಮನೇ, ನಮ್ಮ ಮನೆಯ ದಾಸೆಯವಳ ವಿಷಯ ತಿಳಿಸಲು ಬಂದಿರುವವಳ.
ಹಾಗ್ರದೆ.
ನಮ್ಮ ಮನೆಯ ದಾಸಿಯವಳ ವಿಷಯ ತಿಳಿಸಲು ಬಂದಿರುವವಳ. ಇವಳ ಗೋಷ್ಠಿಯು ಏತಕ್ಕೆ ನಿನಗೆ, ಇವಳ ಗೋಷ್ಠಿಯು ಏತಕ್ಕೆ ನಿನಗೆ, ಕೇಳ ತಮ್ಮನೇ, ಕೇಳ ತಮ್ಮನೇ. ಕೀಚಕೇಂದ್ರ ರಾಜಚಂದ್ರ ಅವಳ ವಿಷಯವದು ಚಂದದಿಂದಲೇ ಕೇಳನೆ ಇವಳ ವಿಷಯವನು ಹೇಳುವೆ ನಿನಗಿನ್ನು.
ಅಕ್ಕಯ್ಯ,
ರಾಣಿಯ ವಾಸವಾದುದರಿಂದ ರಾಜಾದಿ ರಾಜರ ಹೆಂಡರ ಬಂದು ಕ್ಷೇಮ ಲಾಭ ವಿಚಾರ ಮಾಡುವ ಪದ್ಧತಿ ನನ್ನಲ್ಲಿರುವುದು.
ಹೌದೇನು ಹಾಕ್ರದೆ?
ಅನುಜನೇ, ಅದರಂತೆ ಇವಳ ಬಂದ್ರವಳು ನಮ್ಮ ಮನೆ ದಾಸಿ ಕೆಲಸಕ್ಕಾಗಿರುವಳು.
ಅಕ್ಕಯ್ಯ, ನನಗೆ ಬಹಳ ಸಂತೋಷವಾಗಿತ್ತು ನೋಡು ಹಾಕ್ರದೆ.
ಏತಕ್ಕೆ ಸಂತೋಷವಾಯಿತು?
ನನ್ನ ಅಕ್ಕನ ಮನೆಯಲ್ಲಿರುವ ಸ್ತ್ರೀಯಳ ಯಾವತ್ತಾದರೂ ಒಂದು ನನಗೆ ಸಿಗವಳನ್ನು ನನಗೆ ಸಂತೋಷವಾಗಿತ್ತು ನೋಡು ಹಾಕ್ರದೆ.
ಇವಳ ಗೋಷ್ಠಿ ನಿನಗೆ ಏತಕ್ಕೆ ಬೇಕು ಅನುಜಾಗ್ರಣಿ, ನೀನೇ ಧೀಮಣಿ.
ಅಹೋ ಅಕ್ಕಯ್ಯ, ನಿನ್ನ ಮೇಳದ ಬಾಲಮಣಿಗಳ ಒಪ್ಪವಾಗಿ ಲಲಲಾಮಣಿಗಳನ್ನು ಎತ್ತಲತ್ತ ಸಂಪಾದಿಸಿ
ಬಹಳ ದೂರದಿಂದ
ಈ ಮೋಹನಾಂಗಿಯು ಧಾರು ಮೋಹನಾಂಗಿಯರಂಬ ಕ್ಷೀರ ಸಮುದ್ರಕ್ಕೆ ಶರತ್ಕಾಲ ಚಂದ್ರನಂತೆ ಉದಗಿಸಿದಂತೆ ರಮೆ ಗಿರಿಜೆ ಶಾರದೆ ಶಶಿ ಶ್ಯಾಮಲೆ ಇಂಥ ದೇವತೆಯರು ಮಹಾರೂಪವತಿಯರೆಂದು ಹೇಳುತ್ತಾರೆ. ಅಕ್ಕಯ್ಯ, ಅವರ ರೂಪಗಳನ್ನು ತಿರಸ್ಕರಿಸಿ ಮರಿಗುವಾಗಿ ಸುತಮಣಿಗಳು ದಾರು ಜಾಗ್ರತೆಯಿಂದ ಹೇಳಿ ಎನ್ನ ಮನಸ್ಸು ಸಂತೋಷ ಪಡಸಮ್ಮ ಹಾಕದೆ.
ಅನುಜನೇ, ನೀನಿಲ್ಲಿ ಏತಕ್ಕಾಗಿ ಬಂದೆ?
ಅಕ್ಕಯ್ಯ, ನಿನ್ನ ಪಾದ ದರ್ಶನಕ್ಕಾಗಿ ಬಂದಿರವರ ಹಾಕ್ರದೆ.
ಪಡೆದುಕೊಂಡಿಯಲ್ಲ
ನಿನ್ನ ಪಾದ ದರ್ಶನವಾಗಿತು ಆ ಸುಂದರಿ ಕಣ್ಣಿಗೆ ಬಿದ್ದಾಗಲೂ ನನ್ನ ಆ ಸ್ತ್ರೀಯ ಮೇಲೆ ನನಗೆ ಮನಸ್ಸಾಗಿರುವುದು ನೋಡು ಹಾಕ್ರದೆ.
ತಮ್ಮನೇ,
ಅಕ್ಕಯ್ಯ,
ನನ್ನ ದರ್ಶನವನ್ನು ಪಡೆದುಕೊಂಡೆ. ಆ ಸ್ತ್ರೀಯಳ ಕೈಯಿಂದ ಜಲವನ್ನು ತರಿಸಿಕೊಟ್ಟಾಗ
ಕೊಟ್ಟಾಗ ನನಗೆ ಆ ಸ್ತ್ರೀಯ ಮೇಲೆ ನನಗೆ ಮನಸ್ಸಾಗಿದ್ದು ನೋಡು ಹಾಕ್ರದೆ.
ಅವಳನ್ನು ನೀನು ನೋಡಿದೆ.
ನೋಡಿದನು ಅಕ್ಕಯ್ಯ,
ನೋಡಿದ ಕ್ಷಣ
ನನ್ನ ಛಲವನ್ನು ಅಡಿಗೆ ಹೋಗಿದ್ದು ನೋಡು ಹಾಕ್ರದೆ.
ಬೇಡ ತಮ್ಮ, ಬೇಡ,
ಹಾಕ್ರದೆ ಏತಕ್ಕೆ ಬೇಡ ಅಕ್ಕಯ್ಯ?
ಮನಸ್ಸಾಗಿರುವುದು ನಿನಗೆ.
ಹೌದು ಹಾಕ್ರದೆ, ನನ್ನ ಕಣ್ಣಿಗೆ ಬಹಳ ರೂಪವಾಗಿ ಕಾಣುತ್ತಿರುವುದು ಹಾಕ್ರದೆ. ಅಕ್ಕಯ್ಯ,
ಸ್ವಲ್ಪ ಹೊತ್ತು ನಿಲ್ಲು
ನಿಲ್ಲುತ್ತಿರುವನಲ್ಲ ಹಾಕ್ರದೆ.
ತಮ್ಮನೇ.
ಹಾಕ್ರದೆ,
ಜಲವನ್ನು ಸ್ವೀಕರಿಸಿದೆ, ಅವಳನ್ನು ನೋಡದೆ ನಿನಗೆ ಮನಸ್ಸಾಯಿತು.
ಹೌದು ಅಕ್ಕಯ್ಯ,
ಅವಳಿಗೆ ಮನಸ್ಸಾಗಬೇಕಲ್ಲ
ಮನಸ್ಸಾಗವಂತ ನೀನು ಮಾಡು ಹಾಕ್ರದೆ.
ತಮ್ಮನೇ.
ಅಕ್ಕಯ್ಯ,
ಪರರ ನಾರಿಯಳನ್ನ ಕಂಡು ಹೊಗಳಿ ವರ್ಣನೆ ಮಾಡುವೇನು?
ಪರರ ನಾರಿಯ ನನ್ನ ಕಂಡು ಹೊಗಳಿ ವರಳೆ ಮಾಡುವೇನು? ಚಂದವಲ್ಲವೋ ನಿಲ್ಲಗೇದು, ಚಂದವಲ್ಲವೋ ನಿಲ್ಲಗೇದು, ತಿಳಿದು ನೀ ನೋಡು, ಆ ತಿಳಿದು ನೀ ನೋಡು. ಕೀಚಕೇಂದ್ರ ರಾಜಚಂದ್ರ ಅವಳ ವಿಷಯವನು ಆ ಚಂದದಿಂದಲೇ ಕೇಳು ನೀ, ಹೇಳುವೆ ನಾನಿನ್ನು ನಿನಗೆ ಇವಳ ವಿಷಯವನು.
ಅಕ್ಕಯ್ಯ,
ನೀನಿಲ್ಲಿಗೆ ಬಂದ ಕಾರ್ಯವೇನು? ನೀನು ಮಾತನಾಡುವ ರೀತಿ ನೀತಿಗಳೇನು?
ನಾನೇನು ಮಾತನಾಡಿರವನು ಅಕ್ಕಯ್ಯ?
ತಮ್ಮಯ್ಯ, ಪರಸತಿಯನ್ನ ಕಂಡು ಹೊಗಳಿ ವರ್ಣನೆ ಮಾಡುವುದು ನ್ಯಾಯವಲ್ಲ.
ಹಾಗ್ರಜೆ, ಅದು ಏತಕ್ಕೆ ನ್ಯಾಯವಲ್ಲ ಹಾಗ್ರಜೆ?
ತಮ್ಮನೇ, ನಿನಗೆ ಮನಸ್ಸಾಗಿರಬಹುದು, ಅವಳಿಗೆ ಆಗಬೇಕಲ್ಲ.
ಅಕ್ಕಯ್ಯ, ಆದರೆ ಇಷ್ಟವಾಗಂತೆ ನೀನು ಮಾಡು ಅಕ್ಕಯ್ಯ.
ಅವಳ ವಿಚಾರವನ್ನ ಬಿಡು.
ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ ಹಾಗ್ರಜೆ.
ತಮ್ಮನೇ, ಅವಳ ಗೋಷ್ಠಿಗೆ ಸರ್ವತ ಹೋಗಬೇಡ ತಮ್ಮ, ನಿನಗೆ ತಿಳಿಯದ ಅವಳ ಮರ್ಮ.
ಅಕ್ಕಯ್ಯ, ಬಳಿ ಬಳಿರ ಎಲೈ ಸಾರಥಿ,
ಭೂಪತಿ.
ರಂಭ ಊರ್ವಶಿಯರೇ ಮಹಾರೂಪವತಿಗರೆಂದು ಹೇಳುತ್ತಾರೆ.
ಹೌದು ದೇವ.
ಅವರಿಗೆ ಈ ತರುಣಿ ಮಣಿಗಳಿಗೆ ಸರಿಯಾಗಲಾರರು.
ಹಾ
ರತ್ನ ದೀಪ್ತದಂತ ಒಪ್ಪುವಗಿ ಸುಂದರ ಶ್ರೀಗಳಂ ಕಂಡು ನನಗೆ ಕಣ್ಣು ಮುಚ್ಚುವಂತಾಗಿತ್ತು.
ಹಾ ಹೌದೇನು ದೇವ?
ಅಕ್ಕಯ್ಯ, ನಾನು ಕೇಳಿದ ರಥವು ನೀನು ಕೊಡುತ್ತೀನಂಬುದು ದುರ್ಲಭವು. ನೀನೇ ಕೊಡಬೇಕೆಂದು ನಿನ್ನಲ್ಲಿ ಅಂತಃಕರಣ ಹುಟ್ಟಿದ್ದರಿತವಾದರೆ
ಬಾರ.
ಈ ಸುಂದರ ಸ್ತ್ರೀಗಳ ಮೋಸ ಮಾಡಿದರೆ ನೀನು ಹೇಳುವ ಚಾಕರಿಗೆ ನಿಲ್ಲುವೆ?
ಹೌದಮ್ಮ.
ಅಯ್ಯ, ಇಂಥ ಸ್ತ್ರೀಗಳ ಸುರ ನರ ಗಂಧರ್ವ ಯಕ್ಷ ಸಿದ್ಧ ಸಾಧ್ಯ ದಿಕ್ಪಾಲಕನಿಗಿಂತ ಸ್ತ್ರೀಗಳು ಕಾಣಲು. ಅಕ್ಕ ಸುದೇಷ್ಣಾದೇವಿ,
ತಮ್ಮ ಕೀಚಕ,
ನಾನು ಹೇಳುವುದು ಬಲು ಕಷ್ಟ, ಇದರ ಮೇಲೆ ನಿನ್ನಿಷ್ಟ ಮನ್ಮಥನ ಪುಟ್ಟ ಪುಷ್ಪ ಬಾಣವಂ ತೊಟ್ಟ ಹೃದಯಕ್ಕೆ ಗುರಿಗಿಟ್ಟ ಈ ಹೃದಯದಲ್ಲಿ ಗಾಯವಾಗುವುದು ಮಾತ್ರ ಬಲ ಕಷ್ಟ. ಹಾಗಾದ್ರೆ ಈ ಸ್ತ್ರೀಗಳ ಮೇಲೆ ಇರುವುದು ನೋಡೋದಕ್ಕೆ ಬಲ ಕಷ್ಟ. ಹೇಗಾದರ ಮಾಡಿ ಈ ಸುಂದರ ಸ್ತ್ರೀಗಳ ಮಶ ಮಾಡಿಕೊಡಬೇಕೆಂದು ನಿನ್ನನ್ನು ಬೇಡಿಕೊಳ್ಳವನಮ್ಮ ಹಾಕ್ರಜೆ. ಅಕ್ಕಯ್ಯ.
ಅಮ್ಮ ಜನನೇ.
ಶೈಲೇಂದ್ರಿ,
ನನಗೆ ಒಳಗಡೆ ಕೆಲಸ ಇರುವುದು, ನಾನಿನ್ನು ಹೋಗಿ ಬರುವನು.
ಬಹಳ ಕೆಲಸವಿರುವುದೇ?
ಓನಮ್ಮ, ಎಡತ್ತಾತೆ ಹಾಲು ಹೋಗ್ತಾ ಹೋಗಂಗೆ ಅಮ್ಮ.
ಹೌದೇ?
ಬಳಕರ್ಯಾಕ ಬಂದು ಕಾಪ್ ಮಾಡಕಡು.
ಹೋಗಿ ಬರುವ್ಯಾ?
ಹೋಗಿ ಬರುವನು.
ಇನ್ನೂ ಸ್ವಲ್ಪ ಹೊತ್ತು ನಿಲ್ಲು, ಬೇಡವೇ?
ಸ್ವಲ್ಪ ಕೊಡ್ಸಯ್ಯಪ್ಪ, ಯಾಕೆ ಸುಮ್ಮನೆ?
ತಮ್ಮನೇ.
ಅಕ್ಕಯ್ಯ.
ನಿನ್ನ ಹೊಗಳಿಕೆಯ ಮಾತುಗಳನ್ನು ಕೇಳಲಾರದೆ ಅವಳು ಓಡಿ ಹೋದಳು.
ಆ ಸ್ತ್ರೀಯಳು ನನ್ನನ್ನು ರೂಪವನ್ನು ನೋಡಿ ನಾಚಿಕೊಂಡು ಇಳಿದು ಹೋಗಿರವಳ ಹಾಕ್ರಜೆ.
ನಿನಗೆ ಹಾಗನಿಸಿತೆ?
ಹೌದು ಹಾಕ್ರಜೆ.
ನಿನ್ನನ್ನು ನೋಡಿ ನಾಚಿಕೊಂಡು ಹೋದಳು.
ಹೌದು ಅಕ್ಕಯ್ಯ.
ಹಾಗಲ್ಲ ತಮ್ಮ.
ಮತ್ತೆ ಹೇಗೆ ಹಾಕ್ರಜೆ?
ಅವಳ ವಿಚಾರ ನಿನಗೆ ತಿಳಿಯದು.
ಹಾಗಾದ್ರೆ ತಿಳಿಸು ಅಕ್ಕಯ್ಯ.
ಅವಳು ಎಂಥವಳು?
ಎಂಥವಳು ಹಾಕ್ರಜೆ?
ಗಂಧರ್ವ ಸ್ತ್ರೀಯಳು.
ಗಂಧರ್ವರ ಸ್ತ್ರೀಯಳಾದ್ರೆ ನನಗೆ ಬಹಳ ಸಂತೋಷವಾಗಿತ್ತು ನೋಡು ಹಾಕ್ರಜೆ.
ಏಕೆ ಸಂತೋಷವಾಯಿತು?
ಕೂಡಿದರ ಅಂತ ಹೆಣ್ಣನ್ನ ಕೂಡಬೇಕೆಂಬುದು ನನಗೆ ಆತುರವ ನೋಡು ಹಾಕ್ರಜೆ.
ಹೇಳು ತಮ್ಮ.
ಅದಕ್ಕೆ ಅಧ್ಯಕ್ಷ ಬೇಡ ಹಕ್ಕಯ್ಯ.
ಆಕೆಯ ಪತಿಗಳ ಗಂಧರ್ವರಂತೆ.
ಆಕೆಗೆ ಪತಿಗಳ ಗಂಧರ್ವರಾದರ ಬುಟ್ಟಿ ಎಲ್ಲಿ ಹಡಿಗಿರವರು ಹಾಕ್ರಜೆ? ಅಕ್ಕಯ್ಯ.
ಪರಮ ಪತಿರತೆ ಶ್ರೇಷ್ಠನಾರೆ, ನಿನ್ನ ಪಾಲಿಗೆ ಹಿರಿಯವಾರೆ. ಪರಮ ಪತಿರತೆ ಶ್ರೇಷ್ಠನಾರೆ, ನಿನ್ನ ಪಾಲಿಗೆ ಹಿರಿಯವಾರೆ. ಹೊರಗೆ ಹೋಗುವ ಮಾರಿಯನ್ನು, ಹೊರಗೆ ಹೋಗುವ ಮಾರಿಯನ್ನು ಮನೆಗೆ ಕರದಂತೆ, ಮನೆಗೆ ಕರದಂತೆ. ಕೀಚಕೇಂದ್ರ ರಾಜಚಂದ್ರ ಅವಳ ವಿಷಯವನು ಚಂದದಿಂದಲೇ ಕೇಳಲೆ ಹೇಳುವೆ ನಾನಿನ್ನು ನಿನಗೆ ಅವಳ ವಿಷಯವನು. ತಮ್ಮನೇ.
ಅಕ್ಕಯ್ಯ.
ಇನ್ನೊಂದು ಸ್ತ್ರೀಯನ್ನು ಕಂಡು ಈ ರೀತಿ ಹೊಗಳಿ ವರ್ಣನೆ ಮಾಡುವುದು ನಮ್ಮ ಧರ್ಮವಲ್ಲ.
ಅದೇತಕ್ಕೆ ಧರ್ಮವಲ್ಲ ಅಗ್ರಜೆ?
ಈ ಸ್ತ್ರೀಯಳು ಎಂಥವಳೆಂದು ನಿನಗೆ ತಿಳಿಯದು.
ಎಂತವಳ ಹಕ್ಕಯ್ಯ?
ಗಂಧರ್ವ ಸ್ತ್ರೀಯಳು.